ಎಲ್ಲಿರ್ತೀರಾ ನೀವು ಅಜ್ಜವ್ರೆ? ಮಸ್ಕಲ್ನಲ್ಲಿ ಇರ್ತೀರಾ?
ಇಲ್ಲ, ಅಲ್ಲಿ ರೈಲ್ವೆ ಸ್ಟೇಷನ್.
ಅಲ್ಲೇ ಇರ್ತೀರಾ?
ಅಲ್ಲೇ ಇರಲ್ಲಮ್ಮ. ನಮ್ಗೇನಾರ ಒಂದು ಕೆಲಸ ಯಾವ್ದಾರ ನಿಮ್ಮಂಥರ ಕೊಟ್ಟರೆ ನಾನು ಇಲ್ಲಿ ಇರಕ್ಕೆ ಇಷ್ಟನೇ ಪಡಲ್ಲ.
ಹ್ಞೂ, ಮನೆ ಇಲ್ವಾ ನಿಮಗೆ? ಹಾಂ, ಅಳ್ಬಾರ್ದು.
ಮನೆಗೆ.
ಏ, ಅಳಲ್ಲಮ್ಮ.
ಯಾಕೆ ಹಾಂ,
ಅಳಲ್ಲಮ್ಮ, ಯಾಕೆ ಅಳಬೇಕು? ದೇವರು ಕಷ್ಟ ಕೊಡ್ತಾನೆ. ಇದೊಂದು ಅಷ್ಟೇ. ನಾವೇನೋ ಪಾಪ ಮಾಡಿ ಬಂದಿದ್ದೀವಿ.
ಪೂರ್ವ ಜನ್ಮದಾಗ ಏನೇನು ಪಾಪ ಮಾಡಿದ್ರು.
ನಮಗೆ
ಅಳ್ಬಾರ್ದು, ಬೇಜಾರು ಮಾಡ್ಕೋಬಾರ್ದು.
ಇದೇನಮ್ಮ?
ಹಾಂ.
ಯಾವ ಮಕ್ಕಳು ಇಲ್ಲ, ಯಾರಿಲ್ಲಮ್ಮ.
ಹ್ಞೂ
ಮಕ್ಳಿದ್ರೆ ಏನು ಮಾಡ್ಬೇಕು? ಹೊಡೆದ್ರು ಇದು ನೋವು ಇದ್ದ ನೋವು ಆಗೈತೆ, ಜ್ವರ ಬಂತು.
ಹ್ಞೂ
ಹ್ಞೂ, ಹೊಡೆದ್ರು ತಲೆ ಮೇಲೆ ಬಿಟ್ಬಿಟ್ಟಪ್ಪ.
ಹ್ಞೂ
ತಲೆ ಮೇಲೆ ಹೊಡೆದ್ಬಿಟ್ಟು ಒಂದು ಸಣ್ಣ ಮಗ.
ಹ್ಞೂ.
ಅದು ಇದು ನೋವು.
ನಿರ್ಮಲಾ ಚಾರಿಟಬಲ್ ಟ್ರಸ್ಟ್ ವೀಕ್ಷಕರಿಗೆ ನಮಸ್ಕಾರ. ನೋಡ್ತಾ ಇರುವಂಥ ಇವರು ವೃದ್ಧರು. ಇವ್ರು ನೋಡಿದ್ರೆ ರೈಲ್ವೆ ಸ್ಟೇಷನ್ ಇಲ್ಲಿ ಮಲ್ಕೊಂಡಿದ್ದಾರಂತೆ. ಇಂಥವ್ರಿಗೆ ನಾವು ಆಹಾರ ವಿತರಣೆ ಮಾಡೋದು ನನ್ನ ಒಂದು ಇಷ್ಟವಾದಂಥ ಕೆಲಸ. ಯಾಕಂದರೆ ಹಿರಿಯರಿದ್ದಾರೆ ಇವರು, ಇವ್ರಿಗೆ ಯಾರು ಇಲ್ಲ, ಮಕ್ಕಳು ಇದ್ದಾರಂತೆ, ಅಳ್ತಾ ಇದ್ದಾರೆ ನೋಡಿ. ಕಷ್ಟ ತೀರಿಸ್ಬೇಕು ಅಂತಂದ್ರೆ ನಮ್ಮ ಕೈಯಲ್ಲಿ ಆಗೋದಿಲ್ಲ. ಆದರೆ ನಮ್ಮ ಕೈಲಾದಂಥ ಸಹಾಯ ಏನಂತ ನೋಡಿಬಿಟ್ಟು ನಾವು ಸಹಾಯ ಊಟ ಕೊಟ್ಟು ಅವ್ರಿಗೆ ಆದರಣೆ ಮಾಡಬೇಕು ಅಂತ ನಮ್ಮ ಒಂದು ಇಷ್ಟ. ಈ ರೀತಿಯಾಗಿ ಬಹಳ ಜನರು ನಿರ್ಗತಿಕರು ರಸ್ತೆ ಬದಿಯಲ್ಲಿರುವಂಥ ಎಲ್ಲ ಈ ರೀತಿಯ ತಂದೆ ತಾಯಿಗಳು ರೀತಿಯಲ್ಲಿ ವೃದ್ಧ ವಯಸ್ಸಿನಲ್ಲಿರುವಂಥವ್ರು ಎಷ್ಟೋ ಮಂದಿ ಹಣ, ಆಸ್ತಿ, ಅಂತಸ್ತು ಎಲ್ಲ ಇದೆ. ಬಟ್ ಈ ಥರ ವೃದ್ಧರನ್ನು ಹೊರಗಡೆ ಹಾಕಿ ರಸ್ತೆ ಬದಿಯಲ್ಲಿ ಈ ಥರ ಇದ್ದಾರೆ. ಬಹಳ ಘೋರ. ಪ್ರೀತಿಯ ವೀಕ್ಷಕರೇ, ತಂದೆ ತಾಯಿಗಳು ಕಷ್ಟಪಟ್ಟು ಎಷ್ಟೋ ದಿನಗಳಿಂದ ಅವರು ತಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಮಕ್ಕಳ ಮೇಲೆ ಇಟ್ಟಿರ್ತಾರೆ. ಬಟ್ ಯಾವುದೇ ಮಕ್ಕಳಾಗಲಿ ಈ ಥರ ಮಾಡೋದು ತುಂಬ ಕಷ್ಟಕರವಾದಂಥ ಸಂಗತಿ, ಇದು ದುಃಖಕರವಾದಂಥ ಸಂಗತಿ. ಅವ್ರು ನೋಡ್ರಿ, ನಡು ರಸ್ತೆಯಲ್ಲಿ ಪಾಪ ಕಣ್ಣೀರಿಡ್ತಾ ಇದ್ದಾರೆ. ದೇವ್ರವ್ರಿಗೆ ಒಳ್ಳೇದು ಮಾಡಲಿ. ಹಾಂ, ಏನ್ರಿ, ಒಳ್ಳೇದು ಮಾಡಲಿ ದೇವ್ರು ನಿಮಗೆ. ಹಾಂ, ನಾವು ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಈ ಥರ ನಿಮ್ಮಂಥ ನಿರ್ಗತಿಕರಿಗೆ ರಸ್ತೆ ಬದಿಯಲ್ಲಿ ಇರುವಂಥವ್ರಿಗೆ ನಾವು ಆಹಾರ ವಿತರಣೆ ಮಾಡ್ತೀವಿ.
ಆಹಾರ ವಿತರಣೆ
ಇಲ್ಲೇ ಕೊಡ್ತಾರೆ ಅವರು.
ಯಾವ್ದಾರ ಒಂದು ಕೆಲಸ ಯಾವ್ದಾರ ಏನಾದ್ರು ಮಾಡ್ತೀನಿ.
ಸರಿ, ಆಯಿತು, ಓಕೆ.
Thank you.
ನಾನೇನು ಗ್ರೇಟ್ ಇಲ್ಲ.
No.
ಇದು BCom ಆಗಿತ್ತಪ್ಪ ನಿಂದು, ಇಂಗ್ಲೀಷ್ ಎಲ್ಲ ಮಾತಾಡ.
I won't take it. ಈಗ Very, I like it. It is not dialogue, it's a heart. That is the youngsters within the
This is my duty.
You are great. I will thank you.
Not I am not great. God is great.
God is great. That's why I will thank you.
Thank you.
All the best, madam.
ಬರ್ತೀನಿ ರೀ ಅಮ್ಮಾರೆ, ಬರ್ತೀನಿ.
All the best, madam.
ಹ್ಞೂ.
You are I will pray to God.
Thank you.
Thank you. Thank you.